ಮಾಡಾಳು ಗೌರಮ್ಮ ತಾಯಿಯ ಚರಿತೆ. ಸುಮಾರು ನೂರ ಐವತ್ತಾರು ವರ್ಷಗಳ ಹಿಂದೆ ತುರುವೇಕೆರೆ ಹತ್ತಿರ ಇರುವ ಸಂಪಿಗೆ ಎಂಬ ಊರಿನ ದೇವಸ್ಥಾನದಲ್ಲಿ ನೆಲೆಸಿದ್ದ ಗೌರಮ್ಮನವರು ಒಮ್ಮೆ ಮಾಡಾಳು ಸಿದ್ಧಿಪುರುಷರಾದ ನೀಲಾಲೋಚನ ಮಹಾಸ್ವಾಮಿಗಳು ಜಾತ್ರೆಗೆ ಹೋದಾಗ ಸ್ವಾಮಿಗಳ ತೇಜಸ್ಸು ಕಂಡು ಅವರ ಬಳಿ ತಾಯಿಯು ಈ ರೀತಿ ನುಡಿದಳು. ಸಂಪಿಗೆ ಊರಲ್ಲಿ ಸರಿಯಾದ ಪೂಜೆ ಪುರಸ್ಕಾರದಲ್ಲಿ ಕೊರತೆ ಇದೆ, ಆದ ಕಾರಣ ನನ್ನನ್ನು ಮಾಡಾಳು ಗ್ರಾಮಕ್ಕೆ ಗಂಗೆಯ ರೂಪದಲ್ಲಿ ಕರೆದುಕೊಂಡು ಹೋಗು ಎಂದು ಆಜ್ಞಾಪಿಸಿದಳು. ಆಗ ತಾಯಿಯು ಮಾಡಾಳು ಪ್ರವೇಶಿಸಿ ಮುದ್ದೇಗೌಡರ ಬಾವಿಯಲ್ಲಿ ಗಂಗೆಯ ರೂಪದಲ್ಲಿ ಐಕ್ಯಳಾಗುತ್ತಾಳೆ. ನಂತರ ತಾಯಿಯು ಬಾವಿಯಿಂದ ಅಶರೀರವಾಣಿಯಲ್ಲಿ ತಾನು ಯಾವ ರೂಪದಲ್ಲಿ ಬರುತ್ತಾಳೆಂದು ಮತ್ತು ಪ್ರತಿ ವರ್ಷ ಒಂಬತ್ತು ದಿನಗಳು ತಾಯಿಯನ್ನು ಸೃಷ್ಟಿಸಿ ಪೂಜಿಸುವಂತೆ ಸ್ವಾಮಿಗಳಿಗೆ ಸೂಚಿಸಿದರು. ಆ ಬಾವಿಯನ್ನು ಈಗಲೂ ಸಹ ಮುದ್ದೇಗೌಡರ ಮನೆಯಲ್ಲಿ ನಾವು ಕಾಣಬಹುದು. ಗೌರಮ್ಮ ಭಾದ್ರಪದ ತದಿಗೆಯ ದಿನ ದೇವಸ್ಥಾನಕ್ಕೆ ಬಂದು ಪಲ್ಲಕ್ಕಿಯಲ್ಲಿ ಊರು ಪೂರ್ತಿ ಮೆರವಣಿಗೆ ಹೊರಟು ಮನೆ ಮನೆಗೆ ಮಡಿಲು ತುಂಬಿಸಿಕೊಳ್ಳುವಾಗ ಮುಂದಿನ ವರ್ಷ ತಾನು ರೂಪುಗೊಳ್ಳಲು ಬೇಕಾದ ಮತ್ತಿಗೆ ಎಲ್ಲಿಂದ ತರಬೇಕು ಎಂದು ಮುಂಚಿತವಾಗಿ ತೋರಿಸಿ ಹತ್ತನೇ ದಿನ ಗಂಡನ ಮನೆ ಸೇರುವುದು ಇತಿಹಾಸ. ಫ್ರೆಂಡ್ಸ್, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಸ್ಗಳ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ. ಈಗ ತಾಯಿಯ ಮೂರ್ತಿ ರೂಪುಗೊಳ್ಳುವ ರೀತಿ ಬಗ್ಗೆ ತಿಳಿದುಕೊಳ್ಳೋಣ. ತಾಯಿಗೆ ಪ್ರತಿ ವರ್ಷ ಶ್ರಾವಣ ಪೂರ್ಣಿಮೆಯ ದಿನ ಮತ್ತಿಗೆ ತಂದು ಹದಿನೆಂಟು ದಿನದಲ್ಲಿ ಗೌರಮ್ಮನರನ್ನು ಮಾಡುತ್ತಾರೆ. ಗೌರಿ ಹಬ್ಬದ ದಿನ ತಾಯಿಯು ದೇವಸ್ಥಾನದಲ್ಲಿ ಆಸೀನಳಾಗುತ್ತಾರೆ. ಆ ಸಂದರ್ಭದಲ್ಲಿ ಮತ್ತಿಗೆ, ಕಡಲೆ ಹಿಟ್ಟು, ಅರಿಶಿನ, ಕುಂಕುಮ, ಅಳತೆಗೆ ತಕ್ಕದಾದ ದಾರ, ಹಲಗೆ ಮಣೆ ಬಳಸುತ್ತಾರೆ. ಅತ್ಯಂತ ನಿಷ್ಠೆಯಿಂದ ಕಡಲೆಬೇಳೆಯನ್ನು ಒಣಗಿಸಿ ಅದನ್ನು ಬೀಸಿ ದಿನದಲ್ಲಿ ಇಂತಿಷ್ಟೇ ಆಕಾರಗಳು ರೂಪುಗೊಳ್ಳುವಂತೆ ನೋಡಿಕೊಂಡು ತಯಾರಿಸುತ್ತಾರೆ. ಸ್ವಲ್ಪ ಮಡಿ ತಪ್ಪಿ ಬೇಳೆಯನ್ನು ಬೀಸಲು ಹೋದರೆ ಆ ಬೀಸುವ ಕಲ್ಲು ಸಾಗುವುದೇ ಇಲ್ಲ, ಅಷ್ಟು ಮಡಿವಂತೆ ಈ ತಾಯಿ. ಅಮ್ಮನವರ ಆಕೃತಿಗೆ ಬಳಸುವ ದಾರವನ್ನು ನೂರ ಐವತ್ತಾರು ವರ್ಷಗಳ ಹಿಂದೆ ನೀಲಾಲೋಚನ ಸ್ವಾಮಿಗಳು ನೀಡಿರುವುದು. ಅದನ್ನು ಇಂದಿಗೂ ನಾವು ಕಾಣಬಹುದು. ದಾರದಲ್ಲಿ ಇರೋ ಅಳತೆ ಪ್ರತಿ ವರ್ಷ ಬದಲಾವಣೆಗಳು ಆಗಲ್ಲ. ತಾಯಿಯ ಆಕಾರವು ಪ್ರತಿ ವರ್ಷ ಅಂದರೆ ನೂರ ಐವತ್ತಾರು ವರ್ಷಗಳಿಂದಲೂ ಒಂದೇ ತರಹನಾಗಿ ಬರುವುದು ವಿಶೇಷವಾಗಿದೆ. ತಾಯಿಯ ಮೂರ್ತಿ ರೂಪುಗೊಂಡ ನಂತರ ತಾಯಿಗೆ ವಜ್ರದ ಮೂಗುತಿ ಇಟ್ಟಾಗ ಮಾತ್ರ ಪ್ರಾಣ ಪ್ರತಿಷ್ಠಾಪನೆಯಾಗುತ್ತದೆ. ನೀಲಾಲೋಚನ ಸ್ವಾಮಿಗಳು ಮೂಗುತಿಯನ್ನು ಮುದ್ದೇಗೌಡರ ವಶಕ್ಕೆ ಕೊಟ್ಟು ಐಕ್ಯರಾಗಿರುತ್ತಾರೆ. ಆ ಮೂಗುತಿಯನ್ನು ನಾವು ಪ್ರತಿ ವರ್ಷ ತಾಯಿಯ ಮೂರ್ತಿಯನ್ನು ನೋಡುವಾಗ ನೋಡಬಹುದು. ತಾಯಿಗೆ ಯಾವುದೇ ರೀತಿಯ ಚಿನ್ನದ ಆಭರಣಗಳನ್ನು ಧರಿಸಿರುವುದಿಲ್ಲ. ಆದರೆ ತಾಯಿಗೆ ವಜ್ರದ ಮೂಗುತಿ ಇಟ್ಟಾಗ ಸ್ವರ್ಣಗೌರಿಯಂತೆ ಪ್ರಜ್ವಲಿಸುತ್ತಾರೆ. ಅದನ್ನು ಕಣ್ಣಾರೆ ಕಾಣುವ ಭಕ್ತರೇ ಧನ್ಯರು. ತಾಯಿಯ ವಿಸರ್ಜನೆ ವೇಳೆಯಲ್ಲಿ ಮೂಗುತಿ ತೆಗೆದಾಗ ತಾಯಿಯ ಕಣ್ಣಿನಲ್ಲಿ ಕಣ್ಣೀರು ತುಂಬಿ ಬರುತ್ತೆ. ವಿಸರ್ಜನೆ ಮಾಡುವ ಸಮಯದಲ್ಲಿ ಅದನ್ನು ನೋಡಬಹುದು.
ಹತ್ತಿರದಿಂದ ನೋಡುವವರಿಗೆ ಕಾಣುತ್ತದೆ. ಪ್ರತಿದಿನ ಕಳೆದಂತೆ ಅಮ್ಮನವರ ಮೂರ್ತಿ ಬದಲಾಗುತ್ತಾ ಸಾಗುತ್ತದೆ. ಬಂದ ದಿನ ಇದ್ದ ಕಾಂತಿ ಕಳೆ ದಿನೇ ದಿನೇ ಕುಗ್ಗುತ್ತಾ ಸಾಗುತ್ತದೆ. ಏಕೆಂದರೆ ತವರು ಮನೆಗೆ ಎಲ್ಲ ಹೆಣ್ಣು ಮಕ್ಕಳು ಬರುವ ರೀತಿ ತಾಯಿಯೂ ಸಹ ಬರುತ್ತಾರೆ. ಆದರೆ ಅವರು ಹೋಗ್ಬೇಕಾದ್ರೆ ಎಲ್ಲ ಹೆಣ್ಮಕ್ಳಿಗೆ ಹೇಗೆ ನೋವಾಗುತ್ತದೆಯೋ ಅದೇ ರೀತಿ ತಾಯಿಯ ಮುಖದಲ್ಲೂ ಬದಲಾವಣೆಗಳನ್ನು ಕಾಣಬಹುದು. ತಾಯಿಗೆ ಹರಕೆ ರೂಪದಲ್ಲಿ ಬರುವ ಸೀರೆಯನ್ನು ಯಾರೂ ಸಹ ಉಡುವಂತಿಲ್ಲ, ಮೈಲಿಗೆ ಮಾಡುವಂತಿಲ್ಲ. ಈಗಲೂ ನೂರ ಐವತ್ತಾರು ವರ್ಷಗಳ ಅಷ್ಟೂ ಸೀರೆಯನ್ನು ಜೋಪಾನವಾಗಿ ಸಂಗ್ರಹಿಸಿ ಶೇಖರಿಸಲಾಗಿದೆ. ಆ ಸೀರೆಗಳು ಒಂದಿಷ್ಟು ಹಾಳಾಗದೆ ಅಷ್ಟೇ ಜೋಪಾನವಾಗಿ ಮಡಿಯಾಗಿ ಇದೆ. ಅದರ ಮೇಲೆ ಇಲಿ ಹಲ್ಲಿಗಳು ತಿರುಗಾಡಿದರೂ ಆ ಸೀರೆಯು ಸ್ವಲ್ಪವೂ ಹಾಳಾಗಿಲ್ಲ. ಅಷ್ಟು ಪವಾಡ ಹೊಂದಿರುವ ತಾಯಿ ಮಾಡಾಳು ಗೌರಮ್ಮ. ತಾಯಿಯ ಮುಂದೆ ಕರ್ಪೂರ ಹಚ್ಚಲು ಇರುವ ಅಡಿಕೆ ಮರದ ಮಣೆ ನೂರ ಐವತ್ತಾರು ವರ್ಷಗಳಿಂದಲೂ ಅದರ ಮೇಲೆ ಕರ್ಪೂರ ಹಚ್ಚಿದರೂ ಸಹ ಸ್ವಲ್ಪವೂ ಹಾಳಾಗದೆ ಹಾಗೇ ಇದೆ. ತಾಯಿಯು ಕರ್ಪೂರ ಪ್ರಿಯೆ. ತಾಯಿಯ ಬಳಿ ಬೇಡಿದ ಸಂಕಲ್ಪ ಖಂಡಿತ ಈಡೇರುತ್ತದೆ. ಇನ್ನು ವಿಸರ್ಜನೆ ಸಮಯದಲ್ಲಿ ತಾಯಿಯನ್ನು ದೇವಸ್ಥಾನದ ಹತ್ತಿರದಲ್ಲೇ ಇರುವ ಕಲ್ಯಾಣಿಯಲ್ಲಿ ವಿಸರ್ಜಿಸುತ್ತಾರೆ. ಆ ಸಮಯದಲ್ಲಿ ತಾಯಿಗೆ ಪ್ರಿಯವಾದ ಸೇವಂತಿಗೆ ಹೂಗಳಿಂದ ಅಲಂಕರಿಸಿ ಕಲ್ಯಾಣಿಯ ಸುತ್ತ ಭಕ್ತಾದಿಗಳು ನೀಡಿರುವ ಕರ್ಪೂರಗಳೆಲ್ಲವನ್ನೂ ಸೇರಿಸಿ ಹಚ್ಚಿ ವಿಜೃಂಭಣೆಯಿಂದ ಅತ್ಯಂತ ಭಕ್ತಿ ನಿಷ್ಠೆಯಿಂದ ಪೂಜಿಸಿ ವಿಸರ್ಜಿಸುತ್ತಾರೆ. ಮಾಡಾಳು ಗ್ರಾಮವು ಗೌರಿ ಹಬ್ಬದಿಂದ ಆರಂಭಿಸಿ ಹತ್ತು ದಿನಗಳ ಕಾಲ ಇಡೀ ಊರಿಗೆ ಊರೇ ಹೂವಿನ ಅಲಂಕಾರ, ದೀಪಾಲಂಕಾರಗಳಿಂದ ವಿಜೃಂಭಿಸುತ್ತಾ ಮಧುವಣಗಿತ್ತಿಯ ತರಹ ಕಾಣುತ್ತಿರುತ್ತದೆ. ಆ ಸಮಯದಲ್ಲಿ ಅಲ್ಲಿ ಜಾತ್ರೆಯೂ ನಡೆಯುತ್ತದೆ. ಬೇರೆ ಊರಿನಿಂದಲೂ ಸಹ ಜನಗಳು ಬಂದು ವ್ಯಾಪಾರ ಮಾಡುತ್ತಿರುತ್ತಾರೆ. ಅಲ್ಲಿ ಮಾರುವ ತಿಂಡಿ ತಿನಿಸುಗಳು ತುಂಬ ರುಚಿಯಾಗಿರುತ್ತದೆ. ತಾಯಿಯ ಕಾಣಲು ಬರುವ ಭಕ್ತಾದಿಗಳ ಸಂಖ್ಯೆ ಲಕ್ಷಾಂತರವಾಗಿರುತ್ತದೆ. ಬಂದವರು ತಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ದೇವಸ್ಥಾನದ ಬಾಗಿಲ ಮುಂದೆ ಇರುವ ಕರ್ಪೂರ ಹಚ್ಚುವ ಸ್ಥಳದಲ್ಲಿ ಕರ್ಪೂರವನ್ನು ಹಚ್ಚಿ ಮನಸ್ಸಿನಲ್ಲಿ ಹರಕೆ ಮಾಡಿಕೊಳ್ಳುತ್ತಾರೆ. ಅದು ಮುಂದಿನ ವರ್ಷ ಜಾತ್ರೆಯ ಸಮಯದೊಳಗಾಗಿ ಈಡೇರುತ್ತದೆ ಎಂಬ ನಂಬಿಕೆ ಇದೆ. ಇನ್ನೊಂದು ವಿಶೇಷ ಏನಂದರೆ, ದೇವಸ್ಥಾನದ ಹತ್ತಿರ ಇರುವ ಸಮುದಾಯ ಭವನದಲ್ಲಿ ಅನ್ನ ಸಂತರ್ಪಣೆ ಮುನ್ನೂರ ಅರವತ್ತೈದು ದಿನವೂ ನಡೆಯುತ್ತದೆ. ಮಾಡಾಳು ಗೌರಮ್ಮ ದೇವಸ್ಥಾನದಲ್ಲಿ ವರ್ಷದಲ್ಲಿ ಹತ್ತು ದಿನ ಬಿಟ್ಟು ಉಳಿದ ದಿನಗಳಲ್ಲಿ ಫೋಟೋ ಇಟ್ಟು ಪೂಜೆ ಮಾಡುತ್ತಾರೆ. ಸ್ನೇಹಿತರೆ, ಇಷ್ಟು ತಾಯಿ ಬಗ್ಗೆ ತಿಳಿಸಿದ್ದೀನಿ. ಇದು ನಾನು ಕೇಳಿದ ಹಾಗೂ ಕಂಡ ಸಂಗತಿಗಳು. ಇದರಲ್ಲೇನಾದರೂ ಲೋಪದೋಷಗಳಿದ್ರೆ ದಯವಿಟ್ಟು ಕ್ಷಮಿಸಿ. ದಯಮಾಡಿ ಒಮ್ಮೆ ಆದರೂ ದೇವಸ್ಥಾನಕ್ಕೆ ಭೇಟಿ ನೀಡಿ ತಾಯಿಯ ಕೃಪೆಗೆ ಪಾತ್ರರಾಗಿ. ಮಾಡಾಳು ತುಂಬ ಸಡಗರ, ಗೌರಮ್ಮನ ಲೀಲೆ ಅಪಾರ. ನೀವೆಲ್ಲರೂ ಒಮ್ಮೆ ನೋಡಲೇಬೇಕು ಆ ಊರ. ತಾಯಿ ಎಂದೆಂದಿಗೂ ಅಜರಾಮರ. ಜೈ ಮಾಡಾಳು ಗೌರಮ್ಮ. ಇದು ನನ್ನ ಮೊದಲನೇ ವಿಡಿಯೋ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿ.